ಪ್ರವಚನವನ್ನು ಆಲಿಸೋಣ. ನಿನ್ನೆ ದಾಮೋದರ್ ರಾಸ್ನಿಯವರ ಮಕ್ಕಳ ಬಗ್ಗೆ, ಅವರಿಗೆ ಆದಂಥ ಪವಾಡಗಳ ಬಗ್ಗೆ, ಬಾಬಾರವರ ಹಲ್ಲಿನ ಬಗ್ಗೆ, ಅದು ಎಲ್ಲಿ ಪುಣಾದಲ್ಲಿದೆ ಅನ್ನುವಂಥ ವಿಳಾಸವನ್ನು ಕೂಡ ನಾನು ಹೇಳಿದೆ. 26ನೇ ಅಧ್ಯಾಯದಲ್ಲಿ ಪ್ರಾರಂಭಕ್ಕೆ ಹೇಮಾಡ್ ಪಂತ್ರ ಹೇಳ್ತಾರೆ, ಸದ್ಗುರುವಿನ ಪಾದಪೂಜೆಗೆ ನಾವು ನಮ್ಮ ಆನಂದ ಬಾಷ್ಪವನ್ನೇ ಬಿಸಿನೀರಾಗಿ ಉಪಯೋಗಿಸೋಣ, ಪ್ರೀತಿ ಎಂಬ ಗಂಧವನ್ನು ಹಚ್ಚೋಣ, ನಿಜವಾದ ಭಕ್ತಿ ಎಂಬ ಉಡುಪಿನಿಂದ ಅಲಂಕಾರ ಮಾಡೋಣ, ದೃಢ ಚಿತ್ತದಿಂದ ಫಲವನ್ನು ಅವನಿಗೆ ಅರ್ಪಿಸೋಣ, ಭಕ್ತಿ ಎಂಬ ಸುಗಂಧ ದ್ರವ್ಯವನ್ನು ಅವನ ಶಿರದ ಮೇಲೆ ಚಿಮುಕಿಸೋಣ ಹಾಗೂ ಸರ್ವ ಆಭರಣಗಳನ್ನು ಇದರಿಂದ ಆ ಚಾಮರವನ್ನು ಬೀಸಿ ಪ್ರಾರ್ಥಿಸೋಣ. ನಮ್ಮ ಮನಸ್ಸನ್ನು ಅಂತರ್ಮುಖ ಮಾಡು ದೇವ, ಸತ್ಯಮಿಥ್ಯಗಳಿಗೆ ಇರುವ ವ್ಯತ್ಯಾಸವನ್ನು ವಿವೇಚಿಸುವಂಥ ಸಾಮರ್ಥ್ಯ ನಮಗೆ ದಯಪಾಲಿಸಿ, ಪ್ರಾಪಂಚಿಕ ವಿಷಯಗಳ ಭೋಗ ಅಪೇಕ್ಷೆಗಳಲ್ಲಿ ವಿರಕ್ತಿಯನ್ನು ಉಂಟು ಮಾಡಿ ಆತ್ಮಜ್ಞಾನವನ್ನು ನೀಡು, ಅದಕ್ಕೆಲ್ಲ ನೀವು ಸಹಾಯ ಮಾಡು ಅಂತ ಹೇಳಿ ದೇವರನ್ನು ಪ್ರಾರ್ಥನೆ ಮಾಡ್ಬೇಕು ನಾವು ಅಂತ ಹೇಳ್ತಾರೆ. ನಮ್ಮ ಮನಸ್ಸು ನಿಮ್ಮ ಪಾದಗಳಲ್ಲಿ ಶಾಂತಿಯಿಂದಿರಲಿ ಅಂತ ಹೇಳ್ತಾರೆ. ಬಾಬಾರವ್ರ ಕಡೆಗೆ ಬೇರೆ ಗುರುಗಳ ಭಕ್ತರು ಬಂದರೂ ಕೂಡ ಅವರು ಏನೂ ವಿಶೇಷವಾಗಿ ಅನ್ಯಥಾ ಭಾವಿಸುತ್ತಿರೋದಿಲ್ಲ. ಒಮ್ಮೆ ಬೇರೊಬ್ಬ ಗುರುವಿನ ಶಿಷ್ಯರಾದಂಥ ಪಂತನವ್ರು ಬರ್ತಾರೆ. ಪಂತನವ್ರು ಬಂದತ್ನೊಳಗೆ ಅವ್ರು ಹೇಳ್ತಾರೆ, ಅವರು ಪರ್ಮಿಷನ್ ತಗೊಂಡು ಬಾಬಾರ ಹತ್ರ ಹೋಗ್ತೀನಿ ಅಂತ ಹೇಳಿ ಬಂದು ಇಲ್ಲಿ ಬರ್ತಾರೆ. ಬಂದ ಕೂಡಲೇ ಇವರು ದ್ವಾರಕಾಮಯಿಯೊಳಗೆ ಹೋದ ಕೂಡಲೇ ಅವರು ಎಚ್ಚರ ತಪ್ಪಿ ಬಿದ್ದು ಬಿಡ್ತಾರೆ. ಅವಾಗ ಬಾಬಾರವ್ರಿಗೆ ಗೊತ್ತಾಗ್ತದೆ, ಇಲ್ಲ ಇವನು ಬೇರೆ ಗುರುಗಳ ಶಿಷ್ಯ, ಇಲ್ಲಿ ಬಂದಿದ್ದಕ್ಕೆ ಹೀಗಾಗಿದೆ ಅಂತ ಹೇಳಿ. ಅದಕ್ಕೆ ಅವರು ಬಾಬಾರವ್ರಿಗೆ ನೀರು ಚಿಮುಕಿಸಿದ ಮೇಲೆ ಹೇಳ್ತಾರೆ, ಏನೇ ಬರಲಿ ನಿನ್ನ ಆಧಾರ ನೀ ಬಿಡಬೇಡ, ನಿನ್ನ ಗುರುವನ್ನು ಭದ್ರವಾಗಿ ಹಿಡ್ಕೊ. ಅವ್ರು ನನ್ನ ಫಾಲೋ ಮಾಡು ಅಂತ ಎಲ್ಲಿ ಹೇಳಿದಿಲ್ಲ, ನಿನ್ನ ಗುರುವನ್ನೇ ಭದ್ರವಾಗಿ ಹಿಡ್ಕೊ ಅಂತ ಹೇಳಿದ್ರು. ನಡುವ ಒಂದು ಘಟನೆ ಬರ್ತದೆ. ಈ ಶ್ಯಾಮ ನಾಗ್ಪುರಕ್ಕೆ ಹೋಗಿ ಬಂದಿರ್ತಾನ. ಶ್ಯಾಮನ ಎಲ್ಲ ಕಡೆ ಕಳಿಸ್ತಿರ್ತಾರೆ ಗುರುಗಳು. ಅಲ್ಲಿ ಹೋದತ್ನೊಳಗೆ, ಅಲ್ಲೊಂದು ಬಂಗಾರದ ಗಿಡ ಐತಿ ನೋಡಿ ಬಂದಿಲ್ಲ ನೀನು ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ತಾಜುದ್ದೀನ್ ಬಾಬಾ ಅಂತ ಹೇಳಿ ಒಬ್ಬರು ಯೋಗಿಗಳಿರ್ತಾರೆ, ಅವ್ರನ್ನ ಭೇಟಿಯಾಗಿ ಬಂದಿಲ್ಲ ಅಂತ ಹೇಳಕ್ಕೆ ಅವ್ರಿಗೆ ಹೆಂಗೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ಗೊತ್ತಾಗ್ತದೆ ಅದು ಇವ್ರದ್ದು ಹೇಳಕತ್ತಾರ. ಅವ್ರದ್ದು ಹೇಳಿದ ಮೇಲೆ ಭಾಳ ಅವ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಕೊಡಕ್ಕೆ ಚಾಲು ಮಾಡ್ತಾರೆ, ಅವ್ರು ಹಾಗೆ ಹಿಂಗೆ. ಆಮೇಲೆ ನಾರಾಯಣ್ ಗಾವದ ಒಳಗೊಬ್ರು ಇರ್ತಾರೆ ಸ್ವಾಮೀಜಿ, ಅವ್ರನ್ನ ಭೇಟಿಯಾಗಿ ಬರ್ತಾರೆ.
ಅವ್ರನ್ನ ಬಂದ ಕೂಡಲೇ ಭಾಳ ಹೊಗಳಕತ್ ಕೂಡಲೇ ಬಾಬಾರವ್ರಿಗೆ ಇವ್ರು ಹೆಂಗೆ ಉತ್ತರ ಕೊಡ್ತಾರೆ ಇದಕ್ಕೆ ಅಂತ ಹೇಳಿ ನಾರ್ಕೆ ಅವ್ರು ನೋಡ್ತಿರ್ತಾರೆ. ಯಾಕಂದ್ರೆ ಅವ್ರ ಮುಂದೆನೇ ಬೇರೆ ಗುರುಗಳನ್ನ ಇವ್ರು ಹೊಗಳಿದ್ರು, ಇವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರಂತ. ಅವಾಗ ಶ್ಯಾಮ್ ಹೇಳ್ತಾರೆ, ಇದೆಲ್ಲ ಬರೋಬ್ಬರಿನೋ ಶ್ಯಾಮ, ನಿಮ್ಮ ಅಪ್ಪ ನಾನ ಬೇರೆ, ನೀ ಎಷ್ಟು ಹೊಗಳಿದ್ರೆ ಅವರ ಬೇರೆ ಅಂತ ಹೇಳಿ ಅವನು ಸುಮ್ಮ ಮಾಡ್ತಾರಂತ ಹೇಳ್ತಾರೆ. ಇನ್ನೊಬ್ರು ಹರಿಶ್ಚಂದ್ರ ಪಿತಳೆ, ಇವರು ಬಾಂಬೆದವರು. ಅವರು ತಮ್ಮ ಮಗನಿಗೆ ಫಿಟ್ಸ್ ಬರ್ತಿರ್ತದೆ. ಫಿಟ್ಸ್ ಬರೋ ಸಂಬಂಧ ಅವ್ರು ಬಾಬಾರ ಹತ್ರ ಕರ್ಕೊಂಬರ್ತಾರೆ. ಬಾಬಾರವರ ದ್ವಾರಕಾಮಾಯಿ ಎಂಟ್ರ್ ಆದಮೇಲೆ ಆ ಹುಡುಗಿಗೆ ಫಿಟ್ಸ್ ಬರ್ತೈತೆ ಅಂತ ಬರ್ತಾರೆ. ಫಿಟ್ಸ್ ಬಂದು ಅವನು ದುನಿಯೊಳಗೆ ಬೀಳ್ತಿರ್ತಾನ. ಅವಾಗ ಅವ್ರ ತಾಯಿ ಹಿಡಿತಾಳ, ಆಕೆ ಅಳಕ್ಕೆ ಚಾಲೂ ಮಾಡ್ತಾಳೆ. ನಾವು ಇಲ್ಲಿ ನಮ್ಮ ಮಗನ ಜಡ್ಡ ಆರಾಮಾಗ್ತೈತಿ ಬಂದ್ರೆ ಅಂತ ಬಂದ್ರೆ ಇದು ಮತ್ತೆ ಜಾಸ್ತಿ ಆಯ್ತಲ್ಲ ಅಂತ ಹೇಳಕ್ಕೆ ಕಣ್ಣೀರು ಹಾಕ್ತಾಳೆ. ಆವಾಗ ಹೇಳ್ತಾಳೆ, ಇಲ್ಲಮ್ಮ ನೀನು ಏನು ಹೆದರ್ಬೇಡ, ಅವನು ಪೂರ್ಣ ಗುಣ ಆಗ್ತಾನೆ ಅಂತ ಹೇಳಿ ಅಂಗಾರ ಹಚ್ಚಿ ಅವರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಹರಿಯಲ್ಲಿ ದೃಢವಾದ ನಂಬಿಕೆ ಮತ್ತು ವಿಶ್ವಾಸವನ್ನು ಇಟ್ಟವ್ರನ್ನ ಅವನ ಕಾಪಾಡ್ತಾನೆ, ನೀವು ಯಾಕೆ ಹೆದರ್ತೀರಿ ಅಂತ ಹೇಳಿದ ಮೇಲೆ ಮುಂದೆ ಸ್ವಲ್ಪ ದಿವಸಕ್ಕೆ ಅವ ಆರಾಮಾಗ್ತಾನೆ ಅನ್ನುವಂಥ ಘಟನೆ ಬರ್ತದೆ. ಅವಾಗ ಅವ್ರಿಗೆ ಹೋಗ್ಬೇಕಾದ್ರೆ ನಮಸ್ಕಾರ ಮಾಡ್ತಾರಲ್ಲ ಅವರು, ಅವ್ರಿಗೆ ಬಾಬಾ ಒಮ್ಮೊಮ್ಮೆ ಆಶೀರ್ವಾದ ರೂಪದೊಳಗೆ ರೊಕ್ಕ ಕೊಡ್ತಿರ್ತಾರೆ. ಏ ಬಾಪು ಬಾಯಿಲೆ, ನಾನು ಆಗಲೇ 3 ರೂಪಾಯಿ ಕೊಟ್ಟೆ ನಿನಗೆ, ಇವೊಂದು 2 ರೂಪಾಯಿ ತಗೋ, ಇದನ್ನು ಪೂಜೆ ಮಾಡು ಹೋಗಿ ಅಂತ ಹೇಳ್ತಾರೆ. ಅವಾರ ಫಸ್ಟ್ ಟೈಮ್ ಬಂದಾನ ಶಿರ್ಡಿಗೆ, ಮತ್ತು 3 ರೂಪಾಯಿ ಕೊಟ್ಟೇನಿ ಅಂತ ಹೇಳ್ತಾರಲ್ಲ ಅದೇ ಹಾಗೆ ಅಂತ ಹೋಗಿ ಮನೆಗೆ ಹೋದ್ಮೇಲೆ ಅವ ಅವ್ರ ತಾಯಿನ ಕೇಳ್ತಾನಂತ, ನನಗಿದು ಅರ್ಥ ಆಗಲಿಲ್ಲ, ಇದು 3 ರೂಪಾಯಿ ಕೊಟ್ಟೇನಿ ಆಗಲಿ ಅಂತ ಹೇಳಿದ್ರು ಬಾಬಾ ಅಂತ. ಅವಾಗ ಅವ್ರು ಹೇಳ್ತಾರೆ, ಓಹೋ, ಇದು ಅಕ್ಕಲಕೋಟೆ ಮಹಾರಾಜರೇ ಸಾಯಿಬಾಬಾ ಆಗಿ ಅವತಾರವೆತ್ತಿ ಬಂದಾರೆ, ಅವರ ಅಂಶನೇ ಇದು. ನೀ ಹೆಂಗೆ ಈಗ ನಿನ್ನ ಮಗನ ಕರ್ಕೊಂಡು ಸಾಯಿಬಾಬನ ಕಡೆ ಹೋಗಿದ್ದಿ, ಹಂಗೆ ನಿನ್ನ ಕರ್ಕೊಂಡು ನಿಮ್ಮಪ್ಪ ಅಕ್ಕಲಕೋಟೆ ಮಹಾರಾಜರ ಹತ್ರ ಹೋಗಿದ್ರು, ಅವ್ರ ಕೈ 3 ರೂಪಾಯಿ ಕೊಟ್ಟಿದ್ರು. ಆ ನಾಣ್ಯಗಳನ್ನು ನಾವು ಪೂಜೆ ಮಾಡ್ತಾ ಇದ್ವಿ, ಅದನ್ನು ನಾವು ಕಾಲಕ್ರಮೇಣದೊಳಗೆ ನಿಂತು ಹೋಯಿತು, ಅದನ್ನು ಬಿಟ್ಟುಬಿಟ್ಟೇವಿ. ಅದನ್ನು ನೆನಪು ಮಾಡೋಕ್ಕೆ ಅವರು ಏನು ನಿನಗೆ ಹೇಳ್ಯಾರ, ನಾನು 3 ರೂಪಾಯಿ ಕೊಟ್ಟೇನಿ, ಅದಕ್ಕೆ ಇನ್ನೆರಡು ರೂಪಾಯಿ ತಗೋ ಇದನ್ನು ಅಂತ ಹೇಳಿ ಕೊಡ್ತಾರೆ. ಬಾಬಾರ ಹತ್ರ ಬಂದವರು ಯಾರನ್ನೂ ನಿರಾಶೆಯಾಗಿ ಹೋಗಲಿಲ್ಲ. ಒಬ್ಬರು ಅಂಬೇಡ್ಕರ್ ಅಂತಿರ್ತಾರೆ, ಅವರು ಠಾಣಾ ಬಾಂಬೆದೊಳಗೆ ರೆವಿನ್ಯೂ ಇಲಾಖೆಯೊಳಗೆ ಒಂದು 10 ವರ್ಷ ಕೆಲಸ ಮಾಡಿದ್ರು. ಅವರಿಗೆ ಜಾಬ್ ಕನ್ಫರ್ಮ್ ಆಗೋದಿಲ್ಲ. ಬೇಸರಾಗಿ ಅವರಿಗೆ ನನಗೇನೋ ದುಡ್ಡನ್ನು ಜಾಸ್ತಿ ಬರ್ತಾ ಇಲ್ಲ ಏನಂತ ಹೇಳಿ ಬಂದು ಬಾಬಾರ ಹತ್ರ ಸೇವಾ ಮಾಡ್ತಾರೆ. ಸುಮಾರು 7 ವರ್ಷ ಸೇವಾ ಮಾಡ್ತಾರಂತ ಹೇಳ್ತಾರೆ.
ಹಂಗೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ದಿವಸ ಭಾಳ ಬೇಜಾರಾಗ್ತೈತಿ. ಇಲ್ಲಿ ತನಕ ಬಂದೆ, ನನಗೆ ಇಲ್ಲಿ 7 ವರ್ಷ ನಾನು ಸೇವಾ ಮಾಡಿದ್ರು ಏನೂ ಆಗೋಲ್ದು, ಏನು ಮಾಡಲಿ ನಾನು ಅಂಥೇಳಿ ನನಗೆ ದಾರಿ ತಿಳಿವಲ್ದು ಅಂಥೇಳಿ ಕುಂತ ಹೊತ್ನ್ಯಾಗ ಅವ್ರಿಗೆ ಒಂದು ವಿಚಾರ ಬರ್ತದೆ, ಇಲ್ಲ ನಾನು ನಾಳೆ ಬಾವಿ ಮೇಲಿಂದ ಜಗದು ಸುಮ್ಮನೆ ಆತ್ಮಹತ್ಯೆ ಮಾಡಿಕೊಳ್ಳೋದೇ ಸರಿ ಅಂಥೇಳಿ ವಿಚಾರ ಬರ್ತೈತೆ. ಆ ವಿಚಾರ ಬಂದ ಹೊತ್ನ್ಯಾಗ ಅವ್ರು ಒಂದು ಖಾನಾವಳಿ ಮುಂದೆ ಕುಂದಿರ್ತಾರೆ. ಅದ್ರ ಮಾಲಕರು ಸಗುಣ್ ಮೇರು ನಾಯಕ್ ಅಂತ ಹೇಳಿ. ಅವರು ಏನು ತಿಳಿತೈತೆ ಇವ್ರಿಗೆ ಮಾತಾಡ್ಕೊಂತ, ಒಂದು ಅಕ್ಕಲಕೋಟೆ ಮಹಾರಾಜರ ಬಗ್ಗೆ ಪುಸ್ತಕ ಕೊಡ್ತೇನೆ ನಿಮ್ಗೆ, ಅದನ್ನು ಓದ್ರಿ ಅಂತ ಹೇಳಿ. ಅಡ್ಡಿ ಇಲ್ಲ ಕೊಡ್ರಿ ಅಂಥೇಳಿ ಇವ್ರು ಆ ಪುಸ್ತಕ ಇಸ್ಕೊಂಡು ಓದ್ತಾರೆ. ಅದ್ರೊಳಗೆ ಒಂದು ಘಟನೆ ಬರ್ತದೆ. ಒಳ್ಳೇದೇ ಇರಲಿ ಕೆಟ್ಟದೇ ಇರಲಿ, ಮನುಷ್ಯ ಈ ಜೀವನದೊಳಗೆ ಏನೈತೆ ಅದನ್ನು ಮುಗಿಸೇ ಮುಂದೆ ಹೋಗ್ಬೇಕು. ಅಕಸ್ಮಾತ್ ನಾವೇನಾರ ಆತ್ಮಹತ್ಯೆ ಇಂಥವೇನಾರ ಮಾಡ್ಕೊಂಡ್ವಿ ಅಂತಂದ್ರೆ ಉಳಿದಂತಹ ಕರ್ಮಗಳನ್ನು ಅನುಭವಿಸ್ಲಿಕ್ಕೆ ಮತ್ತೆ ಹಳ್ಳಿಯಲ್ಲಿ ಬರಬೇಕಾಗ್ತದೆ. ಅದಕ್ಕೆ ಒಳ್ಳೇದೇ ಇರಲಿ ಕೆಟ್ಟದೇ ಇರಲಿ, ಈ ಜೀವ ಇದ್ದಾಗನ ಅದನ್ನು ಅನುಭವಿಸಿ ಮುಗಿಸೋದು ಒಳ್ಳೆಯದು ಅನ್ನುವಂಥ ಮಾತು ಆ ಕಥೆಯೊಳಗೆ ಬರ್ತೈತೆ. ಅದನ್ನು ಇವರು ಓದ್ತಾರೆ. ಓದಿದ ಕೂಡಲೇ ಇವ್ರಿಗೆ ಮನಸ್ಸು ಚೇಂಜ್ ಆಗ್ತದೆ. ಓಹೋ, ಇದು ಹೀಗಿದೆ, ಹಾಗೆ ಅದನ್ನು ಮಾಡಕೊಂಡಿದ್ದು ತಪ್ಪೈತಿ ಅಂತ ತಿಳ್ಕೊಂಡು ಮತ್ತೊಂದು ಸ್ವಲ್ಪ ದಿವಸ ಅಲ್ಲಿ ಸೇವಾ ಮಾಡ್ತಾರೆ. ಆವಾಗ ಅವ್ರಿಗೆ ಒಂದು ದಾರಿ ಕಾಣ್ತದೆ. ಏನು ಅಂತಂದ್ರೆ, ಅಲ್ಲಿದ್ದಾಗ ಅವರು ಜ್ಯೋತಿಷ್ಯ ಕಲಿತಾರಂತ. ಜ್ಯೋತಿಷ್ಯ ಕಲಿತು ಅಷ್ಟೇ ಅಲ್ಲ, ಅದರೊಳಗೆ ಪಾಂಡಿತ್ಯವನ್ನು ಗಳಿಸಿ ಆಮ್ಯಾಗ ಅವರು ಜ್ಯೋತಿಷ್ಯ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ ಸಾಕಷ್ಟು ದುಡ್ಡನ್ನು ಸಂಪಾದಿಸ್ತಾರೆ. ಇಲ್ಲಿ ನೀವು ಗಮನಿಸಿ, ಯಾವ ಮನುಷ್ಯ ನಿರಾಶೆಯಾಗಿ ತನ್ನ ಭವಿಷ್ಯನೇ ಗೊತ್ತಿದ್ದಿದ್ದಿಲ್ಲ, ಅವ ಬೇರೆಯವ್ರ ಭವಿಷ್ಯ ಹೇಳುವಂಗೆ ಬಾಬಾರವ್ರು ಮಾಡಿದ್ರು. ಇದು ಮಹಾತ್ಮರ ಸನ್ನಿಧಾನದೊಳಗಿದ್ದಂಥ ಆಗುವಂಥ ಪರಿಣಾಮಗಳು. ಹಾಗೆ ಭಾಗವತ ಮತ್ತು ವಿಷ್ಣು ಸಹಸ್ರನಾಮವನ್ನು ಹೇಗೆ ಬಾಬಾ ದಯಪಾಲಿಸಿದ್ರು ಅನ್ನೋ ಬಗ್ಗೆ ಕೆಲವೊಂದು ಘಟನೆಗಳು ಬರ್ತವೆ. ಮನುಷ್ಯ ಸಾಗರದಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲ ಪವಿತ್ರ ಕ್ಷೇತ್ರಗಳಲ್ಲಿಯೂ ಕೂಡ ಮತ್ತು ಪುಣ್ಯ ನದಿಗಳಲ್ಲಿಯೂ ಕೂಡ ಮಿಂದಂತಹದ್ದು ಏನು ಪುಣ್ಯ ಬರ್ತೈತಿ ಇವೆಲ್ಲನೂ ಒಟ್ಟಿಗೆ ಬರುತ್ತೆ ಅಂತ. ಅಂದ್ರೆ ಎಲ್ಲ ನದಿಗಳು ಕೊನೆಗೆ ಸಮುದ್ರದಲ್ಲಿ ಲೀನ ಆಗ್ತವೆ. ಹಾಗೆ ನೀವು ಸಮುದ್ರದೊಳಗೆ ಸ್ನಾನ ಮಾಡಿದ್ರೆ ಎಲ್ಲ ನದಿ ನೀರು ಸ್ನಾನ ಮಾಡಿದಂಗೆ. ಹಂಗೆ ಸದ್ಗುರುವಿಗೆ ನೀವು ನಮಸ್ಕಾರ ಮಾಡಿದರೆ ಅದು ಎಲ್ಲ ಪರಬ್ರಹ್ಮನಿಗೆ ಹೋದ ಹಾಗೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಬಾಬಾರವರು ಕೆಲವೊಂದು ಸರ್ತಿ ಯಾರು ಬರ್ತಿರ್ತಾರೋ ಅವ್ರಿಗೆ ಕೆಲವೊಂದು ಬುಕ್ಕನ್ನು ಕೊಟ್ಟು ಇದನ್ನು ಓದು, ನಿಂಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಒಂದು ಸರ್ತಿ ಕಾಕಾ ಮಹಾಜನಿ ಅನ್ನೋರು ಒಂದು ಏಕನಾಥರು ಬರೆದಂಥ ಭಾಗವತವನ್ನು ತೊಗೊಂಡು ಬರ್ತಾರೆ.
ಏಕನಾಥರು 1535ರಿಂದ 1595 ಆ ಕಾಲದೊಳಗಿದ್ದವರು. ಅವರು ಅಷ್ಟು ಸಣ್ಣ ಜೀವನದೊಳಗನ ಈ ಭಗವದ್ಗೀತೆ ಮೇಲೆ ಅವರು ಒಂದು ಟ್ರಿಟೈಸ್ ಬರೀತಾರೆ, ಕಾಮೆಂಟ್ರಿ ಬರೀತಾರೆ, ಏಕನಾಥ ಭಾಗವತ. ಅದನ್ನು ಓದ್ಬೇಕಂತ ಹೇಳಿ ಕಾಕಾ ಮಹಾಜನ್ ತೊಗೊಂಡು ಬಂದಾಗ ಬಾಬಾರಿಗೆ ಇದನ್ನ ಮುಟ್ಟಿ ನಮಗೆ ಆಶೀರ್ವಾದ ಮಾಡಿಕೊಡ್ರಿ. ಯಾವುದೋ ಪುಸ್ತಕ ತಂದ್ರೆ ಕೆಲವು ಮಂದಿ ಹಂಗೆ ಮಾಡ್ತಿರ್ತಾರೆ. ಯಾಕಂದ್ರೆ ಇದನ್ನು ಬಾಬಾ ಹಿಂಗೆ ಮುಟ್ಟಿ ಕೊಟ್ಟರೆ ನಾವು ಇದನ್ನ ಯಾವಾಗ ಓದ್ತೀವಿ ಯಾವಾಗ ಬಾಬಾ ನಮ್ಮ ಬಾಜು ಇರ್ತಾನೆ, ಅದರಿಂದ ನಮ್ಗೆ ಅರ್ಥ ಬೇಗ ಆಗ್ತೈತಿ ಅಂತ ಪುಣ್ಯ ಬರ್ತದೆ, ಕೇಳಿದ ಪುಣ್ಯ ಬರ್ತದೆ ಅಂತ ಹೇಳಿ ಅವ್ರ ಭಾವನೆ. ಸೊ ಹೀಗಾಗಿ ಅದನ್ನು ಬಂದ ಹೊತ್ನ್ಯಾಗ ಅವರು ಕೆಲವೊಮ್ಮೆ ಏನು ಹೇಳ್ತಾರೆ, ಬಾಬಾರವರು ನಮ್ಮ ಅರ್ಹತೆಯನ್ನು ನೋಡಿ ಅವರು ಆಶೀರ್ವಾದವನ್ನು ಮಾಡ್ತಿರ್ತಾರೆ. ಕೆಲವೊಮ್ಮೆ ಇನ್ನೂ ನಾ ಮನುಷ್ಯ ಪರಿಪಕ್ವ ಆಗಿಲ್ಲ ಅಂತಂದ್ರೆ ಅದನ್ನು ಬುಕ್ ಕೊಡಂಗಿಲ್ಲ ಅವ್ರಿಗೆ. ಹಾಗೆ ಕಾಕಾ ಮಹಾಜನಿಯವರು ಒಂದ್ಸತಿ ಏಕನಾಥ್ ಭಾಗವತ ತಂದ ಹೊತ್ನ್ಯಾಗ ಅದನ್ನು ಓದಿ ಅಡ್ಡಿ ಇಲ್ಲ ಅಂತೇಳಿ, ಏ ಶ್ಯಾಮ ತಗೋ, ನೀ ಇಟ್ಕೋ, ಕೊಡಬಾರ್ದು ಕೊಳ್ಳೆ ಅಂತ ಹೇಳಿ. ಯಾಕಂದ್ರೆ ಒಳಗಿಂದವ್ರಿಗೆ ಗೊತ್ತಿರ್ತದೆ ಇನ್ನೂ ಮನುಷ್ಯ ಇದನ್ನು ತಿಳ್ಕೊಳ್ಳುವಷ್ಟು ಗಟ್ಟಿಯಾಗಿ ಬೆಳೆದಿಲ್ಲ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಮತ್ತೊಂದು ಪುಸ್ತಕ ತೊಗೊಂಡು ಬಂದು ಆಶೀರ್ವಾದ ಮಾಡಿಕೊಂಡಾಗ ಸುಮ್ಮನೆ ಕೊಡ್ತಾರೆ, ಆಯ್ತು ಇದನ್ನು ಕಾಪಾಡು ಅಂತ ಹೇಳ್ತಾರೆ. ಹಾಗೆ ಶ್ಯಾಮ ಏನಿರ್ತಾನಲ್ಲ ಅವನಿಗೆ ವಿಷ್ಣು ಸಹಸ್ರನಾಮ ಆ ಪುಸ್ತಕವನ್ನು ಕೊಟ್ಟು ಅವನು ಈ ಸಂಸಾರ ಬಂಧನದಿಂದ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಬಾಬಾರ ಮನಸ್ಸಿನಾಗ ಬರ್ತೈತಿ. ಆ ಬುಕ್ಕು ಅಲ್ಲಿ ಒಬ್ಬ ರಾಮದಾಸಿ ಅಂತ ಇರ್ತಾನೆ, ಅವನ ಕಡೆ ಇರ್ತೈತಿ. ಅವನು ಬಹಳ ಪಂಕ್ಚುअಲ್ ಮನುಷ್ಯ, ಎಲ್ಲ ಪುಸ್ತಕಗಳನ್ನು ಓದೋದು, ಆಧ್ಯಾತ್ಮ ಅಧ್ಯಯನ ಮಾಡೋದು, ಬಾಬಾರ ಸನ್ನಿಧಾನದೊಳಗೆ ಬಹಳ ನಿಷ್ಠುರವಾದಿ, ಸತ್ಯಪ್ರೇಮಿ, ಸತ್ಯವಾಗಿ ನಡೀತಿರ್ತಾನೆ. ಅವಾಗ ಬಾಬಾರವ್ರಿಗೆ ಏನು ಅನಿಸ್ತೈತಿ, ಇದನ್ನ ಶ್ಯಾಮ್ ಅವ್ರಿಗೆ ಕೊಡೋಣ ಅಂತ ಹೇಳಿ ಏನು ಮಾಡ್ತಾರೆ, ಆ ಪುಸ್ತಕ ತಗೊಂಡು ಇವ್ರಿಗೆ ಕೊಡೋಣ ಅಂತ ಹೇಳಿ ಆ ರಾಮದಾಸಿಗೆ ಹೇಳ್ತಾರೆ, ನನಗೆ ಯಾಕೋ ಹೊಟ್ಟೆ ನೋಸಾಕತೈತಿ, ನೀ ಸ್ವಲ್ಪ ಹೋಗಿ ಸೋನಾಮುಖಿ ತೊಗೊಂಡು ಬಾ ಅಂಗಡಿಯಾಗ ಅಂತ ಹೇಳಿ ಕಳಿಸ್ತಾರೆ. ಅವನು ಹೋದ ಕೂಡಲೇ ಪಟಕ್ನ ಇವ್ರು ಎದ್ದು, ಏ ಶ್ಯಾಮ ಈ ಪುಸ್ತಕ ತಗೋ, ಭಾಳ ಚಲೋ ಐತಿ, ಇದನ್ನು ಓದು ಬಿಡಬೇಡ, ದಿನ ಇದನ್ನು ಸ್ಮರಣೆ ಮಾಡು ಅಂತ ಹೇಳ್ತಾರೆ. ಅವಾಗ ಅವನು ಹೇಳ್ತಾರೆ, ಏ ನೀವು ರಾಮದಾಸಿ ಪುಸ್ತಕ ಇದು, ಇದನ್ನು ನೀವು ನನಗೆ ಕೊಡಾಕತ್ತೀರಲ್ಲ, ನಮ್ಮಿಬ್ಬರ ನಡುವೆ ನೀವು ಜಗಳ ಹಚ್ಬೇಕಂತ ಮಾಡಿದ್ರಿ ಅಂತ ಕೇಳ್ತಾರೆ. ಇಲ್ಲ, ನಾವು ಓದಿ ಮುಗಿಸ್ಯಾನ, ನೀ ತಗೋ ಇದನ್ನು, ನಿನಗೆ ಕೊಟ್ಟೆ ನೀ ಇಟ್ಕೋ, ಇದು ಎಷ್ಟು ಮಹತ್ವದ್ದಾಗೈತಿ ಅಂದ್ರೆ ಬಾಬಾ ಹೇಳ್ತಾರೆ, ಇದನ್ನ ನನಗೆ ಒಂದ್ಸತಿ ಎದೆ ನೋವು ಬಂತು, ಅವಾಗ ಎದೆ ಮ್ಯಾಗ ಇಟ್ಕೊಂಡ್ರೆ ನನಗೆ ಎಲ್ಲ ನೋವು ಹೋಗ್ಬಿಡ್ತು, ಅಷ್ಟು ಶಕ್ತಿಶಾಲಿ ಆಗಿದೆ ಇದು ವಿಷ್ಣು ಸಹಸ್ರನಾಮ, ಇದನ್ನು ನೀನು ಓದು, ನಿನಗೆ ಕೊಟ್ಟೆನಿ ಇದನ್ನು ಅಂತೇಳಿ ಹೇಳಿ ಅದನ್ನು ಕೊಡ್ತಾರೆ.
ಅವ್ರು ಹೊಳ್ಳಿ ಬರ್ತಾನೆ. ಬಂದ ಕೂಡಲೇ ರಾಮದಾಸಿಗೆ ಅಲ್ಲಿ ಇದ್ದವರೊಬ್ಬರು ಹೇಳ್ತಾರೆ, ಇಲ್ಲ ಚಿಂಚಿಣಿಕರ್, ಅನ್ನ ಚಿಂಚಿಣಿಕರ್. ಇವ ಏನು ಮಾಡ್ತಾನ, ಇಲ್ಲ ನೀವು ಅಲ್ಲಿ ಓದತ್ನಾಗ ಬಾಬಾ ಪುಸ್ತಕ ಕೊಟ್ಟರು, ಇವನ ಬಾಬಾರಿಗೆ ಹೇಳಿ ಆ ಪುಸ್ತಕ ಇಸ್ಕೊಂಡು ಒಂದು ವ್ಯವಸ್ಥೆ ಮಾಡ್ಯಾನ ನೋಡ್ರಿ ಅಂತ ಹೇಳಿ ಕೂಡಲೇ ಅವ್ರು ಸಿಟ್ಟು ಬಂದು ಜಗಳಾಡಕ್ಕೆ ಚಾಲು ಮಾಡ್ತಾರೆ. ಏ ನನ್ನ ಪುಸ್ತಕ ನೀನು ಸುಳ್ಳು ಬಾಬಾಗೆ ಹೊಟ್ಟೆ ನೋವು ಅಂತ ಹೇಳಿ ಹೇಳಿಸಿ ನನ್ನ ಪುಸ್ತಕ ನೀನು ಇದು ಮಾಡಿ ತೊಗೊಂಡು ಕೊಡೋದನ್ನ ಅಂತ. ಅವಾಗ ಬಾಬಾರವರು ಹೇಳ್ತಾರೆ, ಏಯ್ ಏನು ರಾಮದಾಸಿಯೋ ನೀನು, ಹೆಸರಷ್ಟ ರಾಮದಾಸಿ ನಿಂದು, ಎಷ್ಟು ಸಿಟ್ಟೈತೆ ನಿನಗೆ, ನೀ ಎಲ್ಲ ಓದಿಯಪ್ಪ ಆ ಪುಸ್ತಕನ, ಯಾವ ಓದ್ಲಿ ಅಂತ ನಾನು ಕೊಟ್ಟೇನಿ, ಏನು ತಪ್ಪಾಯ್ತು? ಒಂದು ಪುಸ್ತಕದ ಸಂಬಂಧ ನೀವು ಬಡ್ದಾಡ್ತೀರೇನು? ಬಡ್ದಾಡಬಾರ್ದು. ಇಂಥ ಪುಸ್ತಕ ರಗಡ್ ಸಿಗ್ತಾವೆ, ಆದ್ರೆ ಮಂದಿ ಸಿಗ್ತಾರೆ ನಿನಗೆ ಅಂದ್ಕೂಡ್ಲೆ ಆವಾಗ ಅವ್ರು ಹೇಳ್ತಾರೆ, ಇಲ್ಲ ನೀವು ನನಗೆ ಇನ್ನೊಂದು ಪಂಚರತ್ನ ಅಂತ ಒಂದು ಪುಸ್ತಕ ಇದೆ, ಅದು ನಿಮ್ಗೆ ನನಗೆ ಅದ್ರದ್ದೊಂದು ಕಾಪಿ ಕೊಡ್ರಿ, ನನ್ನ ಹತ್ರ ಇಲ್ಲ ಅದು ಅಂತ ಹೇಳಿದಾಗ, ಏ ಒಂದು ಯಾಕ್ರಿ 10 ಕೊಡ್ತೇನೆ ಅಂತ ಹೇಳ್ತಾರೆ. ಈ ಅಣ್ಣ ಚಿಂಚಣಿಕರ್ ಹೆಸರು ನೀವು ಸ್ವಲ್ಪ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಚಾವಡಿಗೆ ಹೋದಾಗ ಸ್ವಲ್ಪ ಕಣ್ಮೇಲೆತ್ತಿ ನೋಡಿ, ಅದ್ರ ಮೇಲೆ ಒಂದು ಹೆಸರು, ಚಿಂಚಣಿಕರ್ ಗಂಡ ಹೆಂಡತಿ ಹೆಸರು ಬರ್ತಾರಲ್ಲಿ, ಅದ್ರದ್ದೊಂದು ಹಿನ್ನೆಲೆ ಅದ. ಚಿಂಚಣಿಕರ್ ಅವರು ಇಲ್ಲಿ ಬಂದು ಬಾಬಾರವರ ಸನ್ನಿಧಾನದೊಳಗೆ ಯಾಕಿರ್ತಾರಂತಂದ್ರೆ, ಅವ್ರದ್ದೊಂದು ಕೇಸ್ ನಡೀತಿರ್ತೈತಿ ಕೋರ್ಟ್ ಒಳಗೆ. ಅವ್ರು ಯಾವಾಗ ಬಾಬಾ ಹತ್ರ ಬಂದ್ರೂ ಸರಿ ಆಗ್ತೈತೆ ಹೋಗಿ, ಸರಿ ಆಗ್ತೈತೆ ಬಂದು ಹಿಂಗೆ ಆಶೀರ್ವಾದ ಮಾಡ್ತಿರ್ತಾರೆ. ಅವ್ನ ಕೊನೆಗೆ ಸಿಟ್ಟು ಬರ್ತದೆ, ಏನು ಕೇಸ ಮುಗಿಯವಲ್ದು, ಇವ್ರು ನೋಡಿದ್ರೆ ಹಿಂಗಂತಾರೆ. ಕೊನೆಗೆ ಒಂದು ದಿವಸ ಸುದ್ದಿ ಬರ್ತದೆ, ಏ ನೀವು ಗೆದ್ರಿ, ನಿಮ್ಗೆ ಇಷ್ಟು ರೊಕ್ಕ ಬರ್ತೈತೆ ಅಂತ. ಅವ ಏ ಸುಳ್ಳು ಹೇಳಕತ್ತಾರೆ ನೀವು ಅಂತೇಳಿ ಅವ್ರು ಸುದ್ದಿ ತೊಗೊಂಡು ಬಂದವ್ರಿಗೆ ಬೈತಾರೆ. ಮುಂದೆ ಅವ್ರು ಒಂದು 4 ದಿವ್ಸಕ್ಕೆ ಅದು ಜಜ್ಮೆಂಟ್ ಬರ್ತೈತೆ. ಆ ಜಜ್ಮೆಂಟ್ ಬಂದಾಗ ಅವಾಗಿನ ಕಾಲದಾಗ ಒಂದು 4,000 ರೂಪಾಯಿ ಅವ್ರಿಗೆ ಕಂಪೆನ್ಸೇಷನ್ ಏನೋ ಸಿಕ್ತು. ಆ ದುಡ್ಡನ್ನು ತಂದು ಬಾಬಾನ ಮುಂದೆ ಇಡ್ತಾರೆ ಅವ್ರು, ಇಲ್ಲ ಇದು ನಿಮ್ಮ ದುಡ್ಡು, ನೀವೇ ಉಪಯೋಗ ಮಾಡಿ. ಬಾಬಾರವರು ನಾನಾ ಸಾಹೇಬ್ ಚಾಂದೋರ್ಕರ್ ಉಳ್ದವ್ರು ಕೇಳೋದು ಹೇಳ್ತಾರೆ, ಏನು ಯೂಸ್ ಮಾಡಿಕೊಡ್ರಿ ಅಂತಂದ್ಮೇಲೆ ಅದನ್ನು ಚಾವಡಿ ಕಟ್ಟಕ್ಕೆ ಯೂಸ್ ಮಾಡ್ತಾರೆ ಅಂತ ಅದ್ರ ಮೇಲೆ ಬರ್ತಾರೆ. ಚಿಂಚಣಿಕರ್ ಗಂಡ ಹೆಂಡತಿ ಹೆಸರು ಬರ್ತಾರೆ. ಅಂಥ ಚಿಂಚಣಿಕರ್ ಇಂಥ ಕಡ್ಡಿ ಕೆಲಸ ಅವಾಗ ಮಾಡಿರ್ತಾನೆ ಅಂತ ಹೇಳ್ಬೋದು. ಶ್ಯಾಮನಿಗೆ, ಶ್ಯಾಮ ಮಾಧವರಾವ್ ದೇಶಪಾಂಡೆ, ಅವನು ಮರಾಠಿ ಶಿಕ್ಷಕ, ಏನೂ ಬರ್ತಿರ್ತಿಲ್ಲ ಅವ್ರಿಗೆ, ಮರಾಠಿ ಒಂದು ಬರ್ತಿರ್ತದೆ. 7ನೇ ತನಕ ಪಾಸಾಗಿ ಅಲ್ಲೇ ಒಂದು ಮಾಸ್ತರ್ ನೌಕರಿ ಮಾಡ್ತಿರ್ತಾರೆ. ಅವರು ಬಾಬಾರವರು ರಾತ್ರಿ ಅಲ್ಲಿ ಶಿರಡಿ ಒಳಗೂ ಒಂದು ಸಾಲ ಇರ್ತೈತೆ, ಅಲ್ಲೇ ಮಾಸ್ತರ್ ಇರ್ತಾರೆ. ರಾತ್ರಿ ಇವರು ಬಾಬಾರವ್ರು ಏನೇನೋ ಮಾತಾಡ್ತಿರ್ತಾರೆ, ಯಾವ್ಯಾವುದೋ ಲ್ಯಾಂಗ್ವೇಜ್ ಒಳಗೆ ಮಾತಾಡ್ತಿರ್ತಾರೆ. ಏನಿದು ಅಂತ ಹೇಳಿ ಅವ್ರಿಗೆ ಇಂಟ್ರೆಸ್ಟ್ ಕೊಟ್ಟ ಅವಾಗ ಇವ್ರ ಸಮೀಪ ಬಂದು, ಇಲ್ಲ ಇವರು ಯುಗಾವತಾರಿಗಳು, ಅದಕ್ಕೆ ಇವ್ರ ಸಮೀಪ ನಾನು ಇರ್ಬೇಕಂತ ಹೇಳಿ ಇವ್ರ ಹತ್ರ ಬರ್ತಾರೆ. ಇವ್ರ ಮ್ಯಾಗ ಭಾಳ ಪ್ರೀತಿ ಇರ್ತಾರೆ ಬಾಬಾ. ಯಾವಾಗ್ಲೂ ಯಾರು ಬಂದು ಬಾಬಾರ್ ಭೇಟಿ ಆಗ್ಬೇಕು, ದರ್ಶನ ದುರ್ಲಭ ಐತಿ, ಸಿಗಂಗಿಲ್ಲ ಅಂತಂದ್ರೆ ಆ ಟೈಮ್ನಾಗ ಶ್ಯಾಮಿಗೆ ಎಲ್ಲರೂ ಹೇಳ್ತಾರೆ, ಶ್ಯಾಮನ ಕಡೆ ಹೋಗ್ರಿ, ಅವ ಕೆಲಸ ಮಾಡ್ಕೊಡ್ತಾನೆ ನಿಮ್ದು, ಶ್ಯಾಮನ್ ಹಿಡಿದ್ರೆ ಸಾಕು ದರ್ಶನ ಆಗ್ತದೆ ಅಂತಾರೆ. ಅಷ್ಟು ಶ್ಯಾಮನ ಮೇಲೆ ಪ್ರೀತಿ ಇರ್ತದೆ. ಯಾರು ಲೆಟ್ರ್ ಬರಿಬೇಕಂದ್ರೆ, ನಿನ್ನೆ ನಾ ಹೇಳಿದೆ ನಿಮ್ಗೆ, ದಾಮೋದರ ರಾಸ್ನೆ ಅವರು ಶ್ಯಾಮನಿಗೆ ಲೆಟ್ರ್ ಬರೆದು ಬಾಬಾರವ್ರಿಗೆ ಕೇಳ್ರಿ, ನಾನು ಮಾಡುವಂಥ ವ್ಯವಹಾರ ಲಾಭದಾಯಕ ಆಗಬೇಕು ಹಿಂಗೆಲ್ಲ ಹೇಳಕತ್ತಾರೆ, ಹೇಳ್ರಿ ಅಂತ. ಸೊ ಅವ್ರ ಹೆಸರಲ್ಲೇನು ಬರೀತಿರ್ತಾರೆ, ಮನಿ ಆರ್ಡರ್ಸ್ ಬರ್ತಿರ್ತಾವಂತ ಅವಾಗಿನ. ಶ್ಯಾಮ ಎಲ್ಲ ಲೆಕ್ಕ ಇಡ್ತಿರ್ತಾವ. ಆ ಶ್ಯಾಮ ಒಂದ್ಸತಿ ಏನು ಮಾಡ್ತಾನಂದ್ರೆ, ಒಂದು 10 ರೂಪಾಯಿ ಮನಿ ಆರ್ಡರ್ ಬರುತ್ತೆ, ಬಾಬಾಗ ಏನು ಗೊತ್ತಾಕೈತೆ ಬಿಡು, ನನಗೂ ತ್ರಾಸ ಐತಿ ಅದು ಅಂಥೇಳಿ ತೆಗೆದು ಇಟ್ಕೊಂತಾನ. ಅದನ್ನ ತೆಗೆದು ನೋಡುನ್ ತಡಿ ಏನಾಕೈತಿ, ಬಾಬಾಗಿದು ಗೊತ್ತಾಗ್ಲಿಕ್ಕೆ ಅಷ್ಟ ನಾನು ತೊಗೊಂಡೋಗಕ್ಕೆ ಬರುತ್ತೆ ಅಂತ ಹೇಳಿ ಅದನ್ನು ತೊಗೊಂಡು ಈ ದ್ವಾರಕಾಮಯಿ ಇದು ಚೌಕಟ್ಟು ಏನೈತಲ್ಲ, ಆ ಚೌಕಟ್ಟಿನ ಒಂದು ಮೂಲೆಯೊಳಗೆ ಕೆಳಗಡೆ ಅದನ್ನು ಮುಚ್ಚಿಡ್ತಾನಂತ. ಮುಚ್ಚಿ ಇಡ್ತಾನೆ. ಬಾಬಾರವ್ರು ಕೇಳೋದಿಲ್ಲ, ಗೊತ್ತಿರ್ತದೆ ಅವರಿಗೆಲ್ಲ, ಆದ್ರೆ ಕೇಳೋದಿಲ್ಲ. ಅದೇ ದಿವಸ ರಾತ್ರಿ ಶ್ಯಾಮನ್ ಮನಿ ಕಳವಾಗ್ತದೆ. 250 ರೂಪಾಯಿ ಹೊಡ್ಕೊಂಡು ಹೋಗ್ಬಿಡ್ತಾರೆ ಕಳ್ಳರು. ಅವಾಗ ಅವರು ಬಾಬಾಗ ಬಂದು ಕೇಳ್ತಾರೆ, ಏನು ಬಾಬಾ ನಾನು ಇಷ್ಟೆಲ್ಲ ಸೇವಾ ಮಾಡ್ತೀನಿ, ಇಷ್ಟೆಲ್ಲ ಆದೀನಿ, ಮತ್ತು ನಾನು 250 ರೂಪಾಯಿ ಹೋದು ಕಳ್ಕೊಂಡೆ, ನಾನು ಕಳು ಮಾಡ. ನಾನು 10 ರೂಪಾಯಿ ಹೋಗ್ಯಾವು, ನೀ ಬಂದು ನನ್ನ ಮುಂದೆ ಹೇಳ್ತೀರಿ, ನಾ ಯಾರ ಮುಂದೆ ಕಂಪ್ಲೇಂಟ್ ಕೊಡಲಿ, ನಾನು 10 ರೂಪಾಯಿ ತೊಗೊಂಡಾರ ಮಂದಿ, ಮಗನೇ ನೀನೇನು ಮಾಡ್ಯಾ ಗೊತ್ತು ನನಗೆ ಅಂತ. ಅವಾಗ ಅವನು ಹೇಳ್ತಾನೆ ನೋಡಿ, ಎಷ್ಟು ಬಾಂಧವ್ಯ ಇರ್ತದೆ ಅವ್ರ ನಡುವೆ ಅಂದ್ಕೊಳ್ಳಿ. ಏನು ಬಾಬಾ ಹಂಗಾರ ಆ 10 ರೂಪಾಯಿ ಸಂಬಂಧ 250 ರೂಪಾಯಿ ನಂದು ಹೋಗ್ಬೇಕಾ, ಇದು ಸರಿನಾ? ಅಲ್ಲೂ ನಿನಗೆ 250 ರೂಪಾಯಿ ಅಂದ್ರೆ ಎಷ್ಟು ಕಿಮ್ಮತ್ತು ಐತಿ, ನನಗೆ 10 ರೂಪಾಯಿ ಅಂದ್ರೆ ಅಷ್ಟು ಕಿಮ್ಮತ್ತಪ್ಪ. ಹಾಗೆ ಹೇಳಿ ಅವನು ಮತ್ತೆ ತಪ್ಪಾಯ್ತು ಅಂತ ಅಂದ್ಕೊಡ್ತಾನೆ. ಶ್ಯಾಮನ ನಡುವೆ ಅವ್ರ ಅಷ್ಟು ಬಾಂಧವ್ಯ ಇರ್ತದೆ. ನಿಮ್ಗೆ ಮುಂದೆಲ್ಲ ಕೆಲವೊಂದು ಇದ್ರೊಳಗೆಲ್ಲ ಬರ್ತದೆ. ಶ್ಯಾಮನ್ ಎಲ್ಲ ಕಡೆ ಟೂರಿಗೆ ಕಳಿಸ್ತಿರ್ತಾರೆ ಬಾಬಾ, ನೀ ಪ್ರಯಾಗಕ್ಕೆ ಹೋಗು, ನೀನು ಅಯೋಧ್ಯೆ ನೋಡುವ, ಗಯಾಕ್ಕೆ ಹೋಗು, ಎಲ್ಲ ಕಡೆ ಕಳಿಸ್ತಾರೆ. ಅಷ್ಟೊಂದು ಆಶೀರ್ವಾದ ಅವ್ರ ಮೇಲೆ ಇರ್ತದೆ. ಮತ್ತು ಶ್ಯಾಮ, ತಾತ್ಯಾ ಕೋತೆ ಪಾಟೀಲ, ಬಾಬಾ ಇವರು ಮೂರು ಮಂದಿ ಕೂಡಿ ಮಲಗ್ತಿರ್ತಾರೆ ದ್ವಾರಕಾಮಯಿಯೊಳಗೆ ಅನ್ನುವಂಥ ಮಾತನ್ನು ನೀವು ಗಮನಿಸ್ತೀರಿ. ಎಷ್ಟರ ಮಟ್ಟಿಗೆ ಶ್ಯಾಮ ಸಾಯಿಬಾಬಾ ಭಕ್ತ ಇರ್ತಾನೆ ಅಂತಂದ್ರೆ, ಇವರು ಅವಾಗ ಒಂದು ಕರಾರು ಮಾಡಿರ್ತಾರೆ, ನಾವು ರಾತ್ರಿ ಇಲ್ಲಿ ಬಂದು ಮಲ್ಕೋಬೇಕು, ಸ್ಟೋರಿ ಹೇಳ್ಬೇಕು, ನಾಮಸ್ಮರಣೆ ಮಾಡಬೇಕು, ನಿದ್ದೆ ಮಾಡಂಗಿಲ್ಲ. 14 ವರ್ಷ ಮಲಗ್ತಾರೆ ಮಾಳಸಾಪತಿಯವರು, ಇವರು ಎಲ್ಲ ಮಲಗ್ತಾರೆ. ಇವ ಶ್ಯಾಮ ಎಷ್ಟರ ಮಟ್ಟಿಗೆ ಸಾಯಿಬಾಬಾರ ನಾಮಸ್ಮರಣೆ ಮಾಡ್ತಿರ್ತಾನಂತಂದ್ರೆ, ಅವ ಗೊರಕೆ ಹೊಡ್ಯಾಕತ್ತಿದ್ರ ಆ ಗೊರಕೆ ನಡುವೆ ಆವಾಜ್ ಬರ್ತಿತ್ತಂತ, ಸಾಯಿನಾಥ್ ಮಹಾರಾಜ್, ಸಾಯಿನಾಥ್ ಬಾಬಾ ಅಂಥೇಳಿ ಹಿಂಗೆ ಶಬ್ದ ಬರ್ತಿದಂತ. ಅಷ್ಟರ ಮಟ್ಟಿಗೆ ಇವನು ಸ್ವತಃ ಯಾವಾಗಲೂ ನಾಮಸ್ಮರಣೆಯೊಳಗೆ ತಲ್ಲೀನರಾಗಿರ್ತಿದ್ದ. ಈ ನಾಮಸ್ಮರಣೆ ಅಂತ ಅಂದ್ಕೂಡಲೇ ಒಂದು ಮಾತು ಬರ್ತದೆ. ನಾಮಸ್ಮರಣೆಯನ್ನು ನಾವು ಯಾಕೆ ಮಾಡಬೇಕು ಅಂತಂದ್ರೆ, ನಮ್ಮ ಕೊನೆಯ ಕಾಲದೊಳಗೆ ನಾವು ಏನು ನಾಮಸ್ಮರಣೆಯನ್ನು ಮಾಡ್ತೀವಿ, ನಮ್ಮ ಮನಸ್ಸಿನಾಗ ಏನಿರ್ತೈತಿ ಅದರಂಗೆ ನಮ್ಮ ಪುನರ್ಜನ್ಮ ಆಗ್ತೈತಿ ಅನ್ನುವಂಥದ್ದು ಒಂದು ಸ್ಟೋರಿ ಬರ್ತೈತಿ. ಅಜಮಿಲ ಅಂತ ಒಬ್ಬನಿರ್ತಾನೆ. ಅವನು ಪಂಡಿತ, ಅಪ್ರತಿಮ ಪಂಡಿತ, ಬ್ರಾಹ್ಮಣ, ಬಹಳ ಸುವಿದ್ವಾಂಸ ಇರ್ತಾರೆ. ಆದ್ರೆ ಏನಾಗ್ತೈತಿ, ಒಂದು ಸರ್ತಿ ಅವನ್ ಯಾವುದೋ ಹೆಣ್ಮಗಳನ್ನ ನೋಡಿ ಅವನ ಮನಸ್ಸು ಚೇಂಜ್ ಆಗಿ ಆಕೆ ಹಿಂದೆ ಬಿದ್ದು ಬಿಡ್ತಾನ. ಎಷ್ಟರ ಮಟ್ಟಿಗೆ ಆಕೆ ಹಿಂದೆ ಬೀಳ್ತಾನ ಅಂತಂದ್ರೆ, ಆ ಹೆಣ್ಮಗಳ ಜೊತೆಗೆ ತನ್ನ ಒರಿಜಿನಲ್ ಸಂಸಾರ, ತಂದೆ ತಾಯಿ ಎಲ್ಲನೂ ಬಿಟ್ಟು ಬಿಡ್ತಾನೆ, ಮಕ್ಕಳನ್ನ ಬಿಡ್ತಾನೆ, ಈಕೆ ಜೊತೆ ಸಂಸಾರ ಕಟ್ತಾನೆ. ಅವಾಗ 10 ಮಕ್ಕಳಾಗ್ತಾವಂತ ಅವನಿಗೆ. ಕೊನೆಯ ಮಗನ ಹೆಸರು ಏನಿಟ್ಟಿರ್ತಾನೆ, ನಾರಾಯಣ ಅಂತ ಇಟ್ಟಿರ್ತಾನೆ. ಎಲ್ಲ ಕುಡಿಯೋದು ತಿನ್ನೋದು ಎಲ್ಲ ವೈವಿಚಾರಗಳನ್ನೆಲ್ಲ ಮಾಡ್ತಿರ್ತಾನೆ. ಕೊನೆಗೆ ಒಂದು ದಿವಸ ಅವನಿಗೆ ಸಾವು ಬರ್ತದೆ. ಸಾವು ಬಂದತ್ನಾಗ ಯಮದೂತರು ಬಂದು ಅವನ್ನ ಕರ್ಕೊಂಡು ಹೋಗ್ಬೇಕಿನ್ನ ಅಂತೇಳಿ ಅಂದಿರ್ತಾರೆ. ಆ ಟೈಮ್ನಾಗ ಇವನಿಗೆ ಉಸಿಲುಗಟ್ಟದಂಗಾಗಿ, ಏ ನಾರಾಯಣ ಬಾ ಬಾ, ನಾರಾಯಣ ಬಾ ಅಂದ್ರೆ ಅವನ ಮ್ಯಾಗ ಭಾಳ ಪ್ರೀತಿ ಇರ್ತಾನೆ ಆ ಮಗನ ಮೇಲೆ. ದೇವ್ರನ್ನ ಕರಿಬೇಕಂತಲ್ಲ, ಏ ನಾರಾಯಣ ಬಾ, ನಂಗೆ ತ್ರಾಸಾಗತ್ತೆ, ಏ ನಾರಾಯಣ ಬಾ.